Hi everyone, good morning all. ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ. ಇವತ್ತಿನ ವಿಶೇಷ ಏನಂದರೆ, ನಮ್ಮ ಬಳ್ಳಾರೀಲಿ ಕೋಟೆ ಮಲ್ಲೇಶ್ವರ ರಥೋತ್ಸವ ಇದೆ. ಅದಕ್ಕೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಬೇಗ ಮಾಡ್ಕೋತಾ ಇದ್ದೀವಿ. ನೋಡಿರಿ, ನಾಲ್ಕು ಗಂಟೆಗೆ ಎದ್ದು ಅಂಗಳ ಕಸ ಅಂದು ಗುಡಿಸಿ ರಂಗೋಲಿ ಹಾಕಿ ನಂತರ ಕೆಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಸ್ನಾನ ಮಾಡಿ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ, ರಂಗೋಲಿ ಹಾಕಿ. ಆನಂತರ ತುಳಸಿ ಕಟ್ಟೆಗೂ ಹಾಕಿದೆ. ಅಲ್ಲೇ ಪಕ್ಕದಲ್ಲಿ ಗಣೇಶನ ವಿಗ್ರಹ ಕೂಡ ಇಟ್ಟಿದ್ದೀವಿ, ಅಲ್ಲಿ ಕೂಡ ಹಾಕ್ಕೊಂಡು ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿಕೊಟ್ರೆ ನಮ್ಮ ಮನೆಯವರು ಪೂಜೆ ಮಾಡಿದರು. ನಂತರ ಅಡುಗೆನೂ ಹಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನೈವೇದ್ಯಕ್ಕೆ ಹೋಳಿಗೆ, ಬದನೆಕಾಯಿ, ಅನ್ನ ಎಲ್ಲ ಮಾಡಿಬಿಟ್ಟು ಕಾಯಿ ಒಡೆದು ಪೂಜೆ ಮಾಡಿ ಮನೆಯೆಲ್ಲ ಲೋಬಾನ ಹಾಕಿ, ಮಕ್ಕಳಿಗೆ ಸ್ಕೂಲಿತ್ತು, ನಮ್ಮ ಮನೆಯವ್ರಿಗೂ ಕೂಡ ಡ್ಯೂಟಿ ಇರೋದ್ರಿಂದ ಬೆಳಗ್ಗೆ ಆರು ಗಂಟೆಗೆಲ್ಲ ನಾನು ಪೂಜೆನ ಮುಗಿಸಿ ಅಡುಗೆನೂ ಮುಗಿಸಿ ದೇವ್ರಿಗೆ ಎಡೆ ಹಾಕಿ ನಂತರ ಅವ್ರನ್ನೇ ಅವ್ರಿಗೆಲ್ಲ ಈಗ ದೇವ್ರ ಫೋಟೋಗೆಲ್ಲ ಲೋಬಾನ ಹಾಕಿ ನೋಡಿರಿ, ಬೆಳಗ್ಗೆ ಸೂರ್ಯೋದಯ ಆಗೋಕ್ಕೆ ಮುಂಚೆನೇ ನಮ್ಮ ಮನೇಲಿ ಪೂಜೆ ಅಡುಗೆ ಎಲ್ಲನೂ ರೆಡಿಯಾಗಿತ್ತು. ಬೆಳಗ್ಗೆ ಬೆಳಗ್ಗೆನೇ ಇವತ್ತೊಂಥರ ಪಾಸಿಟಿವ್ ವೈಬ್ಸ್ ಚೆನ್ನಾಗಿರುತ್ತೆ. ನಂತರ ಅವ್ರಿಗೆಲ್ಲ ಬಾಕ್ಸಿಗೆ ಹೋಳಿಗೆ ಬದನೆಕಾಯಿ ಎಲ್ಲ ಮಾಡಿಕೊಟ್ಟೆ. ಬೆಳಗ್ಗೆ ಬೆಳಗ್ಗೆ ಟಿಫನ್ಗೆ ಹೋಳಿಗೆ ಬದನೆಕಾಯಿನೇ ಮಾಡಿದ್ದೀನಿ. ಬಾಕ್ಸ್ ಕೂಡ ಅದನ್ನೇ ತೊಗೊಂಡೋಗಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ನಾವು ಬೇಗ ಎದ್ದು ಈ ಥರ ಮಾಡ್ಕೊಂಡ್ರೆ ಏನೋ ಒಂಥರ ನೆಮ್ಮದಿ. ಹಾಗೆ ವೀಕ್ಷಕರೇ, ಇವತ್ತಿನ ನನ್ನ ಮಿನಿ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.